ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ನೆಕ್ಸ್ಟ್ ಮ್ಯಾಚ್ ಪ್ರಿಪೇರ್ ಆಗ್ತಿದ್ವಿ. ಫಸ್ಟ್ ಟೈಮ್ ಮ್ಯಾಚು ನಾಲ್ಕು ರನ್ ಸೋತ್ವಿ.
ಒಂದು ಒಳ್ಳೆ ಬಿಗ್ ಟಾರ್ಗೆಟನ್ನು ಕೊಡೋ ಮೂಮೆಂಟ್ ಹಾಂ, ಬ್ಯಾಟಿಂಗ್ ಆಡೋದು.
ಬ್ಯಾಟಿಂಗ್ ಆಡೋಣ ಫಸ್ಟ್ ಅಂತನಾ? ಓಕೆ.
ಅಲ್ಲ, ಇವರು ನಮ್ಮ ಮೇಲೆ ಬೇಕು ಬೇಕು ಅಂತ ಆಡ್ಸ್ಕೊಂತ ಇದಾರೆ ಮ್ಯಾಚ್.
ಅಲ್ಲ, ಆ್ಯಕ್ಚುಲಿ ಏನಂದ್ರೆ ಇವರು ಎರಡು ಮ್ಯಾಚು ಗೆದ್ದಿದ್ದಾರೆ, ಅದಕ್ಕೇನೆ ಇವ್ರ ಮೇಲೆ ಹಾಕ್ಸ್ಕೊಳ್ತಾ ಇರೋದು.
ಇಲ್ಲ ಇಲ್ಲ, ಇನ್ನೊಂದು ಇನ್ನೊಂದು
ಸಮೀರ್ ಅಂದ್ರೆ ಆಗಲ್ಲ ಬ್ರೋ ನಿಮ್ಗೆ.
Okay bro.
ಏ ಇಲ್ಲ, ಇದನ್ನ ಹಾಕಿ ಹೆಡ್ಲೈನ್ಸ್ ಅಲ್ಲಿ ಹೈಲೈಟ್ಸ್ ಅಲ್ಲಿ ಹಾಕಿದೀನಿ.
ಹಾಂ ಹಾಂ Welcome bro. ನಾವು ಫಸ್ಟ್ ಮ್ಯಾಚ್ ಸೋತ್ವಿ, ತಲೆ ಕೆಡಿಸ್ಕೊಬೇಡಿ.
ನಾವು ಸೋತಿದೀವಿ ಬ್ರೋ ಫಸ್ಟ್.
ಶಾಟಮ್ಮ ನಾಲ್ಕು ಬಿಡು. ಅದೇ ಆಮೇಲೆ ಚೆನ್ನಾಗಿ ಆಡ್ತಿದ್ರಿ.
ಇಟ್ಕೊಳಕ್ ಆಗ್ತಾಯಿಲ್ಲ. ಹ್ಞೂ ಅವರಿಗೆ ಕರೆಕ್ಟಾಗಿ.
ಫಸ್ಟ್ ಆಫ್ ಆಲ್ ನೀವು ಬಾಲ ಅವ್ರು ಹೊಡೆದ್ರಲ್ಲ, ಆವಾಗ ನೀವು ಡಾಟ್ ಮಾಡ್ಸಿದ್ದೆ ದೊಡ್ಡ ವಿಷಯ.
ಹಾಂ,
ಬಿ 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 ಫ್ಯಾಮಿಲಿಗೆ ಹಾಯ್, ಅದು ಗೊತ್ತಿದೆ ಬ್ರೋ.
Born Beast Biker. ಹಾಂ, ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. ನೋಡ್ರಿ, cricket ಔಟ್ಫಿಟ್ ಅಲ್ಲಿ ನೋಡಿದ ತಕ್ಷಣ ಅನ್ಕೊಂಡಿರ್ತೀರ, ಡೇಟಾ ತುಂಬ ನೋಡಿರ್ತೀರ. ಹೌದು, ಇವತ್ತು cricket ಇಲ್ಲಿ ಸೌಂಡ್ ಬರುತ್ತೆ ಬ್ರೋ, ಹೊರಗಡೆ ಮಾಡೋಣ. ಫಸ್ಟ್ ಯಾರು ಇದ್ದಾರೆ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. Mohan, Jayanna, Pavan, big fan Pavan bro. ನಿಮ್ಮ ನೇಮು?
ಪ್ರಜ್ವಲ್
ಪ್ರಜ್ವಲ್, ನಮ್ಮ Pavan friend. Madhu bro, congratulations congratulations on you your new Thar.
hi, hello, ನಮಸ್ಕಾರ.
Actually ಇವರು ಒಂದು ತ್ರೀ ಫೋರ್ ಮಂತ್ಸ್ ಹಿಂದೆನೇ ಹೇಳಿದ್ರು, ನಾವು I C C ಆಡ್ಬೇಕಿದ್ರೆ ಒಂದು ಒಳ್ಳೆ ಹಿಂಗೆ ಪ್ಲಾನ್ ಮಾಡೋಣ ಅಂತ.
ಸತತ ಪ್ರಯತ್ನದಿಂದ ಇವಾಗ ಕಾರಲ್ಲಿ ಹೋಗ್ತಾ ಇದೀವಿ.
ಹಾಂ
ನೆಕ್ಸ್ಟ್ ಸೀಸನ್ಗೆ ಅವ್ರ ಕಾರಲ್ಲಿ ಹೋಗ್ತೀವಿ.
ಹಾಂ ಎಲ್ಲ ಪ್ಲಾನ್ ಮಾಡಿ ರೆಡಿ ಇದ್ದೀವಿ. ಆ್ಯಕ್ಚುಲಿ ನಾವೆಲ್ಲ ಒಂದೇ ಟೀಮೇ ಆಡ್ಬೇಕಿತ್ತು ಈ ಸಲಿನೂ, ಬಟ್ ಇವ್ರಿಗೆ ಸ್ವಲ್ಪ ಲೆಗ್ ಇಂಜುರಿ ಆಗಿರೋದ್ರಿಂದ ಆಡೋಕ್ಕಾಗ್ತಿಲ್ಲ. ಅದು ಬೇರೆ ಟೀಮಿಗೆ ಪಿಕ್ ಆಗಿದ್ರು, ಬಟ್ ಇವರು ಆಡಲ್ಲ ಅಂತ ಬಂದ್ಬಿಟ್ರು.
ಇವ್ರಿಗೋಸ್ಕರ ಕ್ಯಾನ್ಸಲ್ ಮಾಡ್ಕೊಂಡು ಇವ್ರಿಗೆ ಸಪೋರ್ಟ್ ಮಾಡಕ್ ಅಂದ್ಬಿಟ್ಟು ಇವ್ರ ಟೀಮ್ ಬಂದಿದ್ವಿ.
ಕೆ ಜಿ ಎಫ್ ಫ್ರೆಷರ್ಸಲ್ಲಿ ನೆಕ್ಸ್ಟ್ ಟೈಮ್ ಮಾಡೋಣ, ಟ್ರೋಫಿ ಗೆಲ್ಲೋಣ.
Done.
Done bro. ಬನ್ನಿ ಒಳಗಡೆ ಕೂತ್ಕೊಂಡು ಮಾತಾಡೋಣ, ಇಲ್ಲಿ ಸೌಂಡ್ ಬರುತ್ತೆ ಆಮೇಲೆ. ಇವಾಗ ಸ್ಟಾರ್ಟ್ ಆದ್ವಿ. ನಮ್ಮ ಮಧು ಬ್ರೋ ಮತ್ತೆ ಎಮ್ ಜೆ ಅವರು ಮುಂದೆ ಕೂತ್ಕೊಂಡು ಓಡಿಸ್ತಾ ಇದ್ದಾರೆ. ಆ್ಯಕ್ಚುಲಿ ತಾರಲ್ಲಿ ಸಣ್ಣ ಇರೋರಾದ್ರೆ ಮೂರು ಜನ ಕೂರ್ಬೋದು. ಪವನ್ ಥರ ಒಂದು ಸ್ವಲ್ಪ ದಪ್ಪ ಇದ್ರೆ ಕಷ್ಟ, ನನ್ನ ಥರ ಸಣ್ಣ ಇದ್ರೆ ಆಗುತ್ತೆ.
ಹಾ, ಸಣ್ಣ ಇದೀನಿ ಬ್ರೋ ನಾನು. ಯಾಕೆ ಬ್ರೋ ನೀನು ದಪ್ಪ ಇದೀನಂತ ಇದೀಯಾ?
ಪಾಪ ಜಿಮ್ಮರ್ ಅಂತ ಹೇಳ್ಬಿಟ್ರೆ ಅವ್ನಿಗೆ.
ಜಿಮ್ ಜಿಮ್ ಬಾಡಿ ಆದ್ರೆ ಕಷ್ಟ.
ಸಬ್ಸ್ಕ್ರಿಪ್ಷನ್ ನಾಳೆ ತಗೋಬೇಕು ನಾನು ಹಿಂಗಂದ್ರೆ.
ಬೀಪ್ ಸೌಂಡ್ ಬರ್ತಿರೋದು ಹಿಂದ್ಗಡೆ ಹಾಕೊಂಡಿಲ್ಲ ಅಂತ, ಮುಂದೆ ಸೀಟ್ ಬೆಲ್ಟ್ ಹಾಕಿದೀವಿ.
ಇನ್ ಹಾಂ ಹೌದು ಹೌದು ಹೌದು. ಇನ್ನೊಂದು ಕಾಮಿಡಿ ಏನು ಗೊತ್ತಾ ಗೈಸ್, ನಾವು ಕೆ ಜಿ ಎಫ್ ಫ್ರೆಶರಲ್ಲಿ ಆಡಿದ್ದ ಹತ್ತರಿಂದ ಹನ್ನೊಂದು ಜನದಲ್ಲಿ ಒಂದು ಎಂಟರಿಂದ ಒಂಬತ್ತು ಜನ ಈ ಸೀಸನ್ ಆಡ್ತಾ ಇದೀವಿ.
ಮಿಸ್ಇನ್ಫಾರ್ಮೇಶನ್ ಎಲ್ಲ ಬೇಡ
ಬಟ್ ಎಲ್ಲ ಬೇರೆ ಬೇರೆ ಟೀಮು, ಒಂದು ಇಬ್ಬಿಬ್ರು ಒಂದೊಂದು ಟೀಮು. ಸದ್ಯಕ್ಕೆ ನಾನು ಮೋಹನ್ ಬ್ರೋ ಒಂದು ಟೀಮು, ಇನ್ನು ನಮ್ಮ ಪವನ್ ಅವರು ಒಂದು ಟೀಮು, ಆಮೇಲೆ ಇನ್ನು ಹೇಮಂತ್ ಶೆಟ್ಟಿ ಮತ್ತು ಟಿ ಡಿ ಅವರೆಲ್ಲ ಒಂದು ಟೀಮು, ಆಮೇಲೆ ವಿವೇಕ್
ಅಷ್ಟೇ.
ಅವರು ಇನ್ನೊಂದು ಟೀಮು, ಕುಮಾರ್ ಇನ್ನೊಂದು ಟೀಮು, ಮಧುಬ್ರೋನು ಇನ್ನೊಂದು ಟೀಮಲ್ಲಿ ಇದ್ರು.
ವಿವೇಕ್ ಒಂದ್ ಟೀಮು.
ಬಟ್ ಇವಾಗ ಇವರು ಹೊರಗಡೆ ಬಂದಿದ್ದಾರೆ.
ನನ್ನ ಸ್ಪಾಟ್ ನ ಸ್ಯಾಕ್ರಿಫೈ ಮಾಡಿ ನಿಮ್ಗೆ ಸಪೋರ್ಟ್ ಮಾಡಕ್ ಬರ್ತಾ ಇದೀನಿ.
ಇವತ್ತು ಆ್ಯಕ್ಚುಲಿ ಪ್ರಾಕ್ಟೀಸ್ ಮ್ಯಾಚ್ ಇರೋದು. ಈಗ ಆಲ್ರೆಡಿ ಒಂದು ಪ್ರಾಕ್ಟೀಸ್ ಮ್ಯಾಚ್ ಆಡಿದ್ವಿ, ಅದ್ರಲ್ಲಿ ಸೋತ್ವಿ. ನಮ್ಮ ಮಿಸ್ಟೇಕ್ಸಿಂದ ಸೋತಿದ್ದು. ನಾವು ಒಂದು ಸ್ವಲ್ಪ ಈಸಿಯಾಗಿ ತೊಗೊಂಡ್ವಿ ಗೇಮ್ನ. ಇವತ್ತು ಸ್ವಲ್ಪ ಆ ಥರ ಎಲ್ಲ ಮಿಸ್ಟೇಕ್ಸ್ ಮಾಡಿದ್ರೆ ನೀಟಾಗಿ ಆಡಬೇಕು ಅಂತ ನಿಮಗೆ ಫುಲ್ ಟೂರ್ನಮೆಂಟ್ ಡೀಟೇಲ್ಸ್ ಹೇಳಿಲ್ಲಲ್ಲ. ಇದು influencers premier league ಅಂತ, I P L I P L I P L ಅಲ್ಲ, I P L season one.
I P L
ಇದನ್ನು ಆರ್ಗನೈಸ್ ಮಾಡ್ತಿರೋದು ಪೃಥ್ವಿ ಅವರು, ಹಾಸನ್, ನಮ್ಮ ಹಾಸನ್ ಅವರೇನೆ. ಬಟ್ ಈ ಸಲ ಏನಂದ್ರೆ, ಲಾಸ್ಟ್ ಟೈಮ್ ಬರೀ ಇನ್ಸ್ಟಾ ಕ್ರಿಯೇಟರ್ಸು, ಯೂಟ್ಯೂಬರ್ಸು ಜಾಸ್ತಿ ಇದ್ದಿದ್ದು. ಈ ಸಲ ಮೀಡಿಯಾ ಟೀಮು, ಆಮೇಲೆ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳು, ಟೆಲಿವಿಷನ್ ಆರ್ಟಿಸ್ಟ್ಗಳು, ಆಮೇಲೆ ಇನ್ಸ್ಟಾ ಕ್ರಿಯೇಟರ್ಸು,
ಟೆಕ್ನಿಷಿಯನ್ಸ್, ಮೀಡಿಯಾ ಟೀಮು ಎಲ್ಲ, ಪ್ಲಾಟ್ಫಾರ್ಮ್
ಎಲ್ಲ
ಎಲ್ಲ ಪ್ಲಾಟ್ಫಾರ್ಮ್ ಅವರು ಸೇರಿ ಇದೊಂದು ಲೀಗ್ ಆಡ್ತಾ ಇರೋದು. ನಮ್ಮ ಜಯಣ್ಣ ಅವರು opening batsman bro.
S
Back ಬೋನ್.
ಹಾಂ, ಬ್ಯಾಕ್ ಬೋನು ಬ್ಯಾಕ್ ಬೋನ್ ಥರನೇ ಸ್ವಲ್ಪ ನೋಡಿ ಹಾಂ ಆಡ್ಸಿ ಆಯ್ತಾ?
S ಎಸ್ ಎಸ್ ಆಡ್ಸೋಣ ಆಡ್ಸೋಣ.
ಹಾಂ ಹಾಂ, ಇವತ್ತು ಆಡೋಣ.
ಲಾಸ್ಟ್ ಮ್ಯಾಚ್ ಫುಲ್ ಫ್ಲಾಪ್ ಆಗೋಯ್ತು. ರಿವೆಂಜ್ ಮ್ಯಾಚ್ ಸ್ವಲ್ಪ ನೋಡ್ಕೊಳ್ಳೋಣ.
ಓಕೆ, ಪವನ್ ಏನಾದರೂ ಹೇಳ್ತೀರಾ?
ನಮ್ದು ಬೇರೆ ಟೀಮ್ ನಡೀತೀವಿ, ನೀವು ಬೇರೆ ನಾವು ಬೇರೆ.
ಹಾಂ, ಪವನ್ ಗೋಲ್ಡನ್ ವ್ಯಾಲಿಗೆ ಆಡ್ತಿದ್ದಾನೆ.
ಹಾ,
ಹಾಂ, ಆ ಫುಲ್ ಟೀಮ್ ಸ್ಟ್ರಾಂಗ್ ಇದೆ ಅಂತೆ.
ಆಪೋಸಿಟ್ ಆಪೋಸಿಟ್, ಏನ್ ಸ್ಟ್ರಾಟಜಿ ಎಲ್ಲ ಏನಿಲ್ಲ.
ಹಾಂ, ಮಧು ಬ್ರೋ ಏನಾದರೂ ಟಿಪ್ಸು ನಮಗೆ?
ಏನಿಲ್ಲ ಬ್ರೋ, ನೀವು ಆಡಂಗ್ ಆಡ್ರಿ ಕರೆಕ್ಟಾಗಿ. ಲಾಸ್ಟ್ ಟೈಮ್ ಹೆಂಗ್ ಆಡಿದ್ರು ಹಂಗಾಡಿದ್ರೆ ಪಕ್ಕಾ ಗೆಲ್ತೀರ.
ಹಾಂ ಹ್ಞೂ ಲಾಸ್ಟ್ ಟೈಮು ನಾವು ಫೈನಲ್ಸಿಗೆ ಹೋದ್ವಿ. ಫೈನಲ್ಸಲ್ಲಿ ಏನು ಸೋತಿದ್ವು ಅಂದರೆ ಅದು ಕತ್ಲೆ ಆಗಿತ್ತು, ಮೂರು ಮೂರು ಓವರು ಎಲ್ಲ ಸ್ವಲ್ಪ ಹಿಂದೆ ಮುಂದೆ ಆಗೋಯ್ತು ಅಷ್ಟೇ. ಇಲ್ಲ ಅಂದರೆ ಅದನ್ನು ಗೆಲ್ತಾ ಇದ್ವಿ.
ಟಾಸ್ ಹೊಡ್ಸ್ಕೊಂತು ಬ್ರೋ, ಬ್ಯಾಟಿಂಗ್ ತಗೊಂಬೇಕಿತ್ತು.
ಬ್ಯಾಟಿಂಗ್ ತೊಗೋಬೇಕಿತ್ತು. ಹ್ಞೂ ಬ್ಯಾಟಿಂಗ್ ತೊಗೋಬೇಕಿತ್ತು. ಅದ್ರ ಜೊತೆಗೆ ನಮಗೆ ಕತ್ಲೆ ಆಯಿತು ನಾವು ಬ್ಯಾಟಿಂಗ್ ಆಡಬೇಕಿದ್ರೆ, ಪ್ರೆಷರ್ಗೆ ಹೋದ್ವಿ. ಹ್ಞೂ ಹೌದು.
ಅವ್ರು ಲೇಟ್ ಮಾಡ್ಬಿಟ್ರ.
ಬಟ್ ಒಂದು ಏನಂದರೆ ಲಾಸ್ಟ್ ಟೈಮ್ ನಡೀತಿರೋ ಟೂರ್ನಮೆಂಟ್ಗಿಂತ ಈ ಸಲ ನಡೀತಿರೋ tournament next level guys. Because ಈ ಆರ್ಗನೈಸರ್ ಇನ್ವೆಸ್ಟ್ಮೆಂಟ್ ಮಾಡ್ತಿರೋ ರೀತಿ, ಅಂದರೆ ಈ ಗ್ರೌಂಡ್ಗಳು ಸೆಲೆಕ್ಟ್ ಮಾಡಿರೋದು, ಆಮೇಲೆ ಪ್ರಾಕ್ಟೀಸ್ ಮ್ಯಾಚಿಗೆ ಗ್ರೌಂಡ್ಸ್ ಕೊಡ್ತಾ ಇರೋದು, ಪ್ರೈಸ್ ಪೂಲು ಎಲ್ಲ ನೆಕ್ಸ್ಟ್ ಲೆವೆಲು. ಆಮೇಲೆ ಎಲ್ಲ ಟೀಮ್ ಓನರ್ಸು ಅಷ್ಟೇ ಸಖತ್ತಾಗಿ ಸಪೋರ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ team owner, team Rushika golden strikers team owner ಮಾತ್ರ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಮಾಡಿದ್ದಾರೆ ನಮಗಂತೂ.
ಬ್ರೋ ವಿನ್ನರ್ಸ್
ನಮ್ಮ ಟೀಮ್ ಓನರ್ ಬಂದು ಶಶಿ ಬ್ರೋ, Rushika golden strikers ಟೀಮಿಂದ.
ಶಶಿಕಲಾ ಅಂತ Rushika gold
ಸೊ ನಾವು ಲಾಸ್ಟ್ ಹೋಗಿ ಟೀಮ್ ಮೀಟ್ ಮಾಡಿದ್ವಿ. ಅವ್ರದ್ದು ಸ್ವಲ್ಪ ಫಂಕ್ಷನ್ ಇತ್ತು, ಫ್ಯಾಮಿಲಿ ಫಂಕ್ಷನ್, ಅದಕ್ಕೂ ಇನ್ವೈಟ್ ಮಾಡಿದ್ರು. ಸೊ ತುಂಬಾ ಸಪೋರ್ಟಿವ್ ಆಗಿ ಕೋರ್ಡಿನೇಟ್ ಮಾಡ್ತಾರೆ ಎಲ್ಲರ ಜೊತೆನೂ. ಮೇಯ್ನ್ ಅದೇ ಬೇಕಾಗಿರೋದು. ಅವತ್ತು ಸಪೋರ್ಟ್ ಮಾಡೋದಕ್ಕೆ ಇವತ್ತು ಪ್ರಾಕ್ಟೀಸ್ ಮ್ಯಾಚಿಗೂ ಬರ್ತಾ ಇದ್ದಾರೆ. ಓಕೆ, ಇನ್ನೇನು ನೈಸ್ ರೋಡಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ಇನ್ನೂ ಒನ್ ಅವರು. ನಾವು ವೈಟ್ ಫೀಲ್ಡಿಂದ ಬ್ರೋ ಹೋಗೋದಕ್ಕೆ two and half hour three hours bro.
Bro ನಮ್ದು ಬೇರೆ ಕಂಟ್ರಿ, ಕರ್ನಾಟಕದಲ್ಲೇ ಒಂದು ಕಂಟ್ರಿ ಸಬ್ ಇದು ಸ್ಟೇಟ್ ಸಾರಿ.
Okay,
ಯಾರಾದ್ರೂ ವೈಟ್ ಫೀಲ್ಡ್ ಅಂದ್ರೆ ಭಯನೇ ಪಡ್ತಾರೆ ಬ್ರೋ.
ಇವಾಗ ನಮ್ದು actually practice match first match ಇವಾಗ ಇದ್ದಿದ್ದನ್ನ ವೈಟ್ ಫೀಲ್ಡ್ ಇಡ್ಸಿದ್ರು. Majority of the members players ಬೇರೆ ಬೇರೆ ಟೀಮವ್ರು ಎಲ್ಲರೂ ಸೇರಿ ಕ್ಯಾನ್ಸಲ್ ಮಾಡ್ತಾರೆ, ವೈಟ್ ಫೀಲ್ಡ್ ಹೋಗೋಕ್ಕಾಗಲ್ಲ ಅಂತ. ಇವಾಗ ನಾವು ವೈಟ್ ಫೀಲ್ಡಿಂದ ಬೇರೆ ಕಡೆ ಹೋಗ್ತಾ ಇದೀವಿ.
ಸರಿ, ಇಂಜಿನಿಯರಿಂಗ್
ಇಂಜಿನಿಯರ್ಸ್
ಏ
ಮಾಡಿದ್ರಲ್ಲ ನೀವು, ಓಮ್ಸ್ ಹೇಳಿ ಬ್ರೋ.
ಇಂಜಿನಿಯರ್ಸ್ಗೆ ಕೆಲಸ ಸಿಕ್ಕಿಲ್ಲ ಅಂದ್ರೂ ನಮಗೆ ಸಿಗುತ್ತೆ
ಓಮ್ಸ್ಲಾ ತಡ್ರಿ ತಡ್ರಿ,
ಹಾ, ಓಮ್ಸ್ಲಾ
ಕೆಲಸ, ಸುಮ್ಮನೆ ಇರು. ಡಿ ಬ್ರಾಗ್ಲಿ
ಓಮ್ಸ್ಲಾ ಎಲ್ಲ ಬರುತ್ತೆ ನನಗೆ.
ಹಾ
ಇವಾಗ ಬೇಡ, ಅಲ್ಲಿ ಕೂತ್ ಗ್ರೌಂಡಲ್ಲಿ ಹೇಳ್ತೀನಿ ತಡ್ರಿ.
ಸರಿ ಆಯ್ತು, ನಿನ್ ವೆರಿಲಾಗಿತ್ತು ತಾನೆ, ನಮಗೂ ವೆರಿಲಾಗಿತ್ತು.
ಹೌದಾ
ಹಾ, ಇನ್ನೇನ್ ಮತ್ತೆ ಎಲ್ಲ.
ಓಮ್ಸ್ಲಾ ಬೇಡ ಬ್ರೋ, ಅಬ್ಯಾಕ್ ಡ್ರೋಸ್ ನಂಬರ್ ಹೇಳಿ ಸಾಕು ನೀವು.
ಬ್ರೋ? ನಾನು ಮೇನ್ ಪಾಯಿಂಟ್ ಏನು ಹೇಳ್ತಿದ್ದೀನಿ ಅಂದ್ರೆ, B S C B S ಸಿನ engineering engineering don't compare B S C to engineering. Engineering has some high standards please.
Hello hello, ಏನ್
ನೋ never.
Yeah
Standards ಎಲ್ಲ ಒಂದೇ, ಎಲ್ಲ ಎಜುಕೇಶನ್ ಡಿಫ್ರೆಂಟ್ ಪ್ಲಾಟ್ಫಾರ್ಮ್ ಅಷ್ಟೇ.
ಹ್ಮ್ ಹಂಗ ಬ್ರೋ ನಮ್ಗೆ ಎಷ್ಟು ಇದಿರುತ್ತೆ ಸಬ್ಜೆಕ್ಟ್ಸ್ ಇರುತ್ತೆ ಗೊತ್ತಾ ಬ್ರೋ? ಟೋಟಲ್ ಎಷ್ಟು ಲ್ಯಾಬ್ಸ್ ಇರುತ್ತೆ ಗೊತ್ತಾ ಬ್ರೋ?
ನೀವು ಹೋದ್ರಿ, ನಿಮ್ಮನ್ನ ಯಾರು ತಗೊಂಡ್ ತಂದಿದ್ದು?
ಹೌದು,
ಹಾ,
ಹೋದ್ರಿ.
ನಾನು ಸೀರಿಯಸ್ಲಿ ನೀವು ಬೇಕಾದ್ರೆ ಸ್ವಲ್ಪ I ಟಿನಲ್ಲೆಲ್ಲ ಪ್ರಿಫರ್ ಮಾಡೋದು ಇಂಜಿನಿಯರಿಂಗ್.
ಇವನ್ ಇವಾಗ ಇಂಜಿನಿಯರ್, ನಾನ್ ಯಾಕಾರ ಇಂಜಿನಿಯರಿಂಗ್ ಮಾಡ್ದೋ ಅಂತ ಅನ್ಸ್ಬೇಕು ಹಂಗೆ.
ಇಲ್ಲ ಇಲ್ಲ, ಇಂಜಿನಿಯರಿಂಗ್
ನಾವಿಲ್ಲಿ ಡಾಮಿನೇಷನ್ ಇಬ್ರು ಇದೀವಲ್ಲ ಬಿ ಎಸ್ ಸಿ ಅವರು.
ನೀವು ಹೇಳ್ಬೋದು, ಬಟ್ ಕಮೆಂಟ್ಸ್ ಅಲ್ಲಿ ಇವ್ರು ಹಾಕ್ತಾರೆ, ನನಗೆ ಇವ್ರ ಮೇಲೆ ನಂಬಿಕೆ ಇದೆ ಗೈಸ್.
ಹಾ
ನೀವು ಹೇಳಿ, ಇವ್ರು ಹೇಳೋ ಲೆಕ್ಕದಲ್ಲಿ ಇಂಜಿನಿಯರಿಂಗ್ ಬಿ ಎಸ್ ಸಿ ಎರಡು ಸೇಮ್ ಅಂತವ್ರೆ. ಬಿ ಎಸ್ ಸಿ ಸ್ವಲ್ಪ ಈಸಿ ಇರುತ್ತೆ, ಸಬ್ಜೆಕ್ಟ್ಸ್ ಕಮ್ಮಿ ಇರ್ತವೆ, ನೀವು ಪಾಸ್
ಹ್ಮ್ ಯೋ ಈಸಿ,
ಓ ಈಸಿ ಅಂತೆ.
ಮಾಡ್ಬೋದು ಇರುತ್ತೆ.
ಯಾರು ಹೇಳಿದ್ ಈಸಿ ಇರುತ್ತೆ ಅಂತ
ನೀವು ಮ್ಯಾಥ್ಸ್
ಬ್ರೋ ನಮ್ದು M one M two M three M four clear ಮಾಡೋಕ್ಕಾಗಲ್ಲ ಬ್ರೋ. ನಮ್ದು ಎಷ್ಟು ಲ್ಯಾಬ್ಸ್ ಇರುತ್ತೆ ಗೊತ್ತಾ
ಬ್ರೋ ಮ್ಯಾಥ್ಸ್ ಲ್ಯಾಬ್ ಇತ್ತ ನಿಮ್ಗೂನು?
ನಿನಗೆ ನಿಂಗೆ ಏನ್ ಪ್ರಾಕ್ಟಿಕಲ್ಸ್ ಇರುತ್ತೋ ಸೇಮ್ ನಮಗೂ ಅದೇ ಪ್ರಾಕ್ಟಿಕಲ್ಸ್ ಇರುತ್ತೆ.
ಸೇಮ್ ಮ್ಯಾಥ್ಸ್ಗೂ ಲ್ಯಾಬ್ ಇತ್ತು ಬ್ರೋ ನಮ್ಗೆ, ಮ್ಯಾಥಮೆಟಿಕ್ಸ್ಗೆ.
ನಾವು ಪ್ರಾಜೆಕ್ಟ್ ಮಾಡ್ಬೇಕು, ನಾವು ಎಕ್ಸ್ಪೆರಿಮೆಂಟ್ಸ್ ಗಳು ಮಾಡ್ಬೇಕು.
ಬ್ರೋ. ಬ್ರೋ ಕಂಪೇರಿಟಿವ್ಲಿ ಕಂಪೇರಿಟಿವ್ಲಿ ನಮ್ದು ಫೀಲ್ಡ್ ಥಿಯರಿ, ನೆಟ್ವರ್ಕ್ ಅನಾಲಿಸಿಸ್ ಅವೆಲ್ಲ ನೀವು ಮುಟ್ಟಕ್ಕೂ ಆಗಲ್ಲ ಬ್ರೋ ಸೀರಿಯಸ್ಲಿ.
ನಮ್ ನಮ್ದು ಇದೆ ನಮ್ದು ಇದೆ ನಮ್ದು ಇದೆ ಅದೆಲ್ಲ.
ನಮಗೂ ಎಲ್ಲ ಇತ್ತು,
ನಿಮ್ದು ಏನಿದೆ
ಎಲ್ಲ ಇದೆ ನಮ್ದು.
ನಮಗೂ ಎಲ್ಲ ಇತ್ತು. ಇಂಟಿಗ್ರೇಷನ್, ಡಿಫ್ರೆನ್ಸಿಯೇಷನ್ ಎಲ್ಲ ಸೇಮೇ.
ಗೈಸ್? ತಡ್ರಿ, ಆಯಿತು, ನೀವೇ ಡಿಸೈಡ್ ಮಾಡ್ರಿ. ಅಂದರೆ ನಾವೇನು ಅದು ಎಜುಕೇಶನ್ ಅಂತ ಕಂಪೇರ್ ಮಾಡ್ತಿಲ್ಲ, ಬಟ್ ಇವ್ರು ಹೇಳೋದು ನೋಡ್ರಿ ಎರಡು ಸೇಮ್ ಒಂದೊಂಥರ ಹೇಳ್ತಿದ್ದಾರೆ.
ನೀ ಏ ಅಲ್ಲ,
ಹೌದು, ಡಿಗ್ರಿ ಎರಡೂ ಡಿಗ್ರಿನೇ, ಬಟ್ ಕಂಪೇರಿಟಿವ್ಲಿ ನನ್ನ ಲೆಕ್ಕದಲ್ಲಿ ಸ್ವಲ್ಪ ಇಂಜಿನಿಯರಿಂಗ್ ಕಷ್ಟ ಇರುತ್ತೆ ಕಂಪೇರಿಟಿವ್ಲಿ. ಕಮೆಂಟ್ಸ್ ನೀವೇ ಹಾಕ್ರಿ ನೋಡಿ ಬ್ರೋ. ಈ ವ್ಲಾಗ್ ಕಮೆಂಟ್ ಸೆಕ್ಷನ್ ಚೆಕ್ ಮಾಡ್ಕೊಳ್ರಿ ಬ್ರೋ.
ಏನಪ್ಪ ಕಮೆಂಟ್ಸ್ ನೋಡಿದ್ರು ಅಷ್ಟೇ, ನಮಗೆ ಏನ್ ಅನ್ಸುತ್ತೆ ಅದ್ ನಾವ್ ಹೇಳಿದೀವಿ. ನಮ್ಮ ಒಪಿನಿಯನ್, ನಮ್ಮ ಹತ್ತು ಜನಕ್ಕೆ ಹತ್ತು ಹತ್ತು ಒಪಿನಿಯನ್ ಇರುತ್ತೆ.
ಎತ್ತವ್ರಿಗೆ ಯಜ್ಞನೂ ಮುದ್ದೆ. ಹೌದು ಹೌದು ಹೌದು.
ಅಯ್ಯೋ ಏನ್ ಚೆನ್ನಾಗಿ ಮ್ಯಾಚಪ್ ಮಾಡ್ತೀರಿ bro.
ಮ್ಯಾಚ್ ಸ್ಟಾರ್ಟ್ ಆಗಿದೆ ಅಂಕಿತ್ ಅವ್ರದ್ದು. ಅಂಕಿತ್ ಅವರಲ್ಲಿ ಓ ಅಲ್ಲಿ ಒಂದು ಕಿಲೋಮೀಟ್ರಿಂದ ಹಿಂದೆ ನಿಂತವ್ರೆ ಪಾಪ. ಅವ್ರು ಸೇಫ್ ಸೇಫರ್ ಸೈಡ್ಗಳಲ್ಲಿ ನಿಂತಿರೋದು, ಬಾಲ್ ಯಾರು ಹೊಡೆಯಲ್ಲ ಅಲ್ಲಿಗೆ ಅಂತ ನೋಡಿ. ಥರ್ಡ್ ಮ್ಯಾನ್ ಅಲ್ಲ ಅದು, ಹಾಂ ಥರ್ಡ್ ಮ್ಯಾನ್ಗೆ, ಥರ್ಡ್ ಮ್ಯಾನ್ಗಿಂತ ಈ ಕಡೆ ನಮ್ಮ ಅಂಕಿತ್ ಬ್ರೋ ಬಂದಿದ್ದಾರೆ ಈಗ. ನೋಡೋಣ ಎಷ್ಟು ಬಾಲ್ಗೆ ಎಷ್ಟು ಸಿಕ್ಸ್ ಹೊಡ್ಕೊಂತಾರಂತ. ಸರಿ, ಎಷ್ಟು ಬಾಲ್ಗೆ ಎಷ್ಟು ವಿಕೆಟ್ ತೆಗಿತಾರಂತ ನೋಡೋಣ. ಫಸ್ಟ್ ಬಾಲ್ ಡಾಟಾ ವೈಡಾ? Wide wide cut ಮಾಡಿಬಿಟ್ಟೆ. ಅಂಕಿತ್ ಅವರು ಎರಡು ಡಾಟ್ ಬಾಲ್ ಹಾಕಿದ್ದಾರೆ. ಈ ಬಾಲ್ ವಿಕೆಟ್ ಬಿಡಿ. Super super ball. ಇನ್ನೊಂದು ಮೂರು ಡಾಟು ಈಗ ಕೊಡ್ತಾರೆ ನೋಡ್ರಿ ಕಜಾಯ. ಓ ಫೋರ್ ಬೈಸಲ್ ಫೋರ್ ಇಲ್ಲ, ಫೋರ್ ಹೋಗಿಲ್ಲ. ಇಲ್ಲಿ ಜಸ್ಟ್ ಮಿಸ್ಸು. ಸ್ವಿಚ್ it ಹೊಡೆದಿದ್ರೆ ಮಾತ್ರ ಇಲ್ಲ ಬಾಲು.
Influencer premier league ನಡೀತಾ ಇದೆ ಮೊದಲನೇ ಸಾರಿ. ಸೊ ಹಾಗಾಗಿ ಆಚಾರ್ಯ ಕಾಲೇಜ್ನಲ್ಲಿ ಈ ಲೇಟ್ ನೈಟಲ್ಲಿ ನಾವು cricket ಆಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಕ್ಯಾಮ್ರಾಮನ್ ಆಗಿ ಅಂಕಿತ್ ಅವ್ರು ಜಾಯ್ನ್ ಆಗಿದ್ದಾರೆ. ಅಂಕಿತ್ ಅವರೇ, ಹೇಳಿ ಹೇಗೆ ಅನಿಸ್ತು first match?
Bro first match first innings ನೀವು ಹೇಳಿ ಅಂತ ನಾನು ಕ್ಯಾಮ್ರಾ ಇಟ್ಬಿಟ್ಟಿದ್ದು.
ಹಾಂ, ಫಸ್ಟ್ ಇನ್ನಿಂಗ್ಸ್ ಸೂಪರ್ ಆಗಿತ್ತು.
ಹಾಂ
ಆ್ಯಕ್ಚುಲಿ ಎಲ್ಲರೂ ಅದ್ಭುತವಾಗಿ ಬೌಲಿಂಗ್ ಹಾಕಿದ್ವಿ. ನಾವೇನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅದಕ್ಕಿಂತ ಹದಿನೈದು ರನ್ಗಳನ್ನು ಮಾತ್ರ ನಾವು ಜಾಸ್ತಿ ಕೊಟ್ಟಿದ್ದು.
ಹ್ಞೂ ಹ್ಞೂ ಅರವತ್ತೈದು.
ಎಂಟು ಓವರ್ಗೆ ಅರವತ್ತ ಮೂರು ರನ್ಗಳನ್ನು ಅವ್ರು ಕಲೆ ಹಾಕಿದ್ದಾರೆ, ಅರವತ್ತ ಐದು ರನ್ಗಳನ್ನು ಕಲೆ ಹಾಕಿದ್ದಾರೆ, ಅರವತ್ತಾರು ರನ್ಗಳನ್ನ ಕಲೆ ಹಾಕುವಂತಹ ಒಂದು ಅದೇನಂತಾರೆ ಸ್ಪರ್ಧಿಗಳು ನಾವಾಗಿದ್ದೀವಿ.
ಹಾಂ ಹ್ಞೂ ಅಜಯ್.
ಇವಾಗ ನಮ್ಮ ಟಗರುಗಳ ಒಳಗಡೆ ನುಗ್ತಾ ಇದೆ.
ಹಾಂ
ಅದ್ರ ಜೊತೆಗೆ ಅದ್ಭುತವಾದಂಥ ಬೌಲಿಂಗು ಇವತ್ತು ಫೀಲ್ಡಿಂಗಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇತ್ತು, ಎಲ್ಲರೂ ಕವರ್ ಆಗ್ತಾ ಇದ್ರು. ಸೊ ಎಲ್ಲರೂ ದಯವಿಟ್ಟು ಮುಂದಿನ ವಾರಗಳಲ್ಲಿ ಮ್ಯಾಚಸ್ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರಿ. ಅಂಕಿತ್ ಫಾಲೋವರ್ಸ್ ಯಾರು ಇದ್ದೀರಾ ಅವರು ನೋಡಿ, ಫಾಲೋ ಇಲ್ದಿರೋರು ಫಾಲೋ ಮಾಡ್ಕೊಂಡು ನೋಡಿ. ನಮಸ್ಕಾರ.
ಓಕೆ, ಫಸ್ಟು ಡ್ಯಾನಿ ಮತ್ತು ಎಮ್ ಜೆ ಹೋಗ್ತಾ ಇದ್ದಾರೆ, ಅವ್ರಿಗೆ ನೀರು ಬರೋ ಗೈಡ್ ಮಾಡ್ತಾಯಿದ್ದಾರೆ. ಮಧು ಬ್ರೋ ಏನಂತೀರಾ ಬ್ರೋ?
ಮಾಡಿ ಮಾಡಿ ಸುಸ್ತಾಗಿ ಸಖತ್ತಾಗಿ ಹಾಕಿದ್ರಿ ಬ್ರೋ.
ನಾನು ಮೂರು ಬಾಲ್ ಎಲ್ಲೆಲ್ಲ ಹೋಗ್ಬಿಟ್ಟು ಬ್ರೋ, ನಿಂತ್ಕೊಳಕ್ಕಾಗ್ತಾಯಿಲ್ಲ.
ಅದೇ ಆಮೇಲೆ ಚೆನ್ನಾಗಿ ಆಡ್ತಿದ್ರಿ.
ಹ್ಞೂ ಅವರಿಗೆ ಕರೆಕ್ಟಾಗಿ ಹಾಂ
ಫಸ್ಟ್ ಆಫ್ ಆಲ್ ನೀವು ಬಾಲ ಅವ್ರು ಹೊಡೆದ್ರಲ್ಲ, ಆವಾಗ ನೀವು ಡಾಟ್ ಮಾಡ್ತಿದ್ದೆ ದೊಡ್ಡ ವಿಷಯ
ಅವರು ಎಷ್ಟು ಚೆನ್ನಾಗಿ ಆಡ್ತಾರೆ ಬ್ರೋ ಎಲ್ಲ. ಅಲ್ಲಿ ಆ್ಯಕ್ಚುಲಿ ಸಿಕ್ಸೇ ಹೊಡೆದಿರಲ್ಲ ಅವ್ರು, ಎಷ್ಟು ಈಸಿ ಕ್ಲಿಯರ್ ಮಾಡ್ತಾವ್ರೆ ಎಲ್ಲನೂ.
ಬ್ರೋ. ಇಲ್ಲಿ ಕ್ಲಿಯರೇ ಮಾಡೋಕ್ಕಾಗಲ್ಲ ಅನ್ಕೊಂಡು ನೋಡಿದ್ರೆ ಸಿಕ್ಸು ಆರಾಮಾಗಿ.
Okay boys, target sixty six. ನಾವೊಂದು ಓವರ್ ಆಗ್ತದೆ. ಆ್ಯಕ್ಚುಲಿ ಕೋಟೆದು ಚೆನ್ನಾಗಿ ಬಿತ್ತು ಲಾಸ್ಟಿಗೆ ಬೌಲಿಂಗು. ಅವ್ರೊಬ್ಬರೇ ಒನ್ ಮ್ಯಾನ್ ಶೋ ಅದು. ಫುಲ್ ಎಷ್ಟು ಫಾರ್ಟಿ ಫೈವ್ ಸಮಥಿಂಗ್ ಹೊಡೆದಿದ್ದಲ್ಲ, ಸೊ ಅವ್ರೊಬ್ಬರೇ ಹೊಡೆದಿದ್ದು.
ಹೌದು.
ನೋಡೋಣ ಈ ಸಿಕ್ಸ್ಟಿ ಸಿಕ್ಸ್ ಟಾರ್ಗೆಟು. ನಮ್ಮ ಟೀಮಲ್ಲಿ ಡ್ಯಾನಿ ಮತ್ತು ಮೋಹನ್ ಬ್ರೋ ಹೋಗ್ತಾ ಇದ್ದಾರೆ ಸ್ಟ್ರೈಕು. ನೋಡೋಣ.
ಹಾಂ, ಅವ್ರದ್ದು
ಅಂದರೆ ಒಂದು ಓವರ್ ಒಂದು ಎರಡು ಮೂರು ಒಂದು ಎರಡು ಓವರ್ ಎರಡು ಎರಡು ಮೂರು ಎರಡು ಮೂರು.
ಅವನು ಹಿಡ್ದಾಕ್ದ.
ಬಾಯ್ಸ್, ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ನೆಕ್ಸ್ಟ್ ಮ್ಯಾಚ್ ಪ್ರಿಪೇರ್ ಆಗ್ತಿದ್ವಿ. ಫಸ್ಟ್ ಟೈಮ್ ಮ್ಯಾಚು ನಾಲ್ಕು ರನ್ ಸೋತ್ವಿ, ತುಂಬಾ ಮಿಸ್ಟೇಕ್ಸ್ ಇತ್ತು.
ಪರವಾಗಿಲ್ಲ, ಹಾರ್ಡ್ ಲಕ್.
ಹಾಂ, ಬಟ್ ಒಳ್ಳೆ ಫೈಟ್ ಇತ್ತು. ಲಾಸ್ಟ್ ಇದರಲ್ಲಿ ಸೋತ್ವಿ.
ಇಲ್ಲ, ಎಲ್ಲ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಸ್ವಲ್ಪ ಡಾಟಾ ಆಗ್ಬಿಡ್ತಲ್ಲ ಇವಾಗ.
ಅದು ತ ಮಿಡಲ್ ಓವರ್ಸ್ ಸ್ವಲ್ಪ ಡಾಟ ಆಯಿತು, ಅದೇ ಪ್ರೆಷರ್ ಆಗಿ ನಾನು ಒಂದು ಎರಡು ಮೂರು ಬಾಲ್ ಡಾಟ ಆಡಿದೆ, ಅಲ್ಲಿಗೆ ಹೋಗ್ಬಿಡ್ತು.
ಜಾ ಏನಾಗ್ತದೆ ಅಂದ್ರೆ ಎಲ್ಲ ಪ್ಯಾನಿಕ್ ಆಗ್ಬಿಡ್ತಾ ಇದಾರೆ ಬ್ರೋ.
ಹ್ಞೂ
ನೋಡಿದ್ನಲ್ಲ, ಎಲ್ಲ ಹೊಡೆಯೋ ಬಾಲೆಲ್ಲ ಬೀಟ್ ಮಾಡ್ತಾ ಇದಾರೆ. ಸೊ ಆರಾಮಾಗಿ ನೋಡ್ಕೊಂಡು ಆಡ್ಬೇಕು.
ಅಲ್ಲಿ ಪಿಚ್ಚು ಬಿದ್ದಾಗ ಬಾಲ್ ಚೆನ್ನಾಗಿ ಹೊರಗಡೆ ನುಗ್ತಿದೆ ಬ್ರೋ, ಟ್ರಾವೆಲ್ ಆಗ್ತಾಯಿದೆ.
ಟ್ರಾವೆಲ್ ಆಗ್ತದೆ ಕರೆಕ್ಟ್. ಆಡ್ಬೋದು ಆಡ್ಬೋದು.
ಓಕೆ, ಹ್ಞೂ ಏನು ಹೇಳ್ತೀರಾ ಫಸ್ಟ್ ಮ್ಯಾಚ್ ಬಗ್ಗೆ ಇವಾಗ?
ಫಸ್ಟ್ ಮ್ಯಾಚು ಚೆನ್ನಾಗಿತ್ತು, ಒಳ್ಳೆ ಬ್ಯಾಟಿಂಗು ಒಳ್ಳೆ ಬೌಲಿಂಗ್ ಎಲ್ಲ ಬಂದಿದೆ.
ಹ್ಞೂ ಹ್ಞೂ
ತುಂಬ ಕ್ಲೋಸ್ ಆಗಿತ್ತು ಮ್ಯಾಚು. ಒಂದು ಫೋರ್ ರನ್ಸಿಂದ ಸೋತ್ವಿ, but that's okay, not problem. ಇದೆ ಇನ್ನೂ ಪ್ರಾಕ್ಟೀಸ್ ಮ್ಯಾಚ್ ಅಲ್ಲ, ಎಲ್ಲೆಲ್ಲಿ ಹಿಂಗೆ ಯಾವ ಥರ ಥರ ಮಿಸ್ಟೇಕ್ಸ್ಗಳನ್ನ ಕರೆಕ್ಟ್ ಮಾಡ್ಕೊಬೇಕು ಅದನ್ನೆಲ್ಲ ಅನಲೈಸ್ ಮಾಡೋದಕ್ಕೆ ಇದೇ ಒಳ್ಳೆ ಚಾನ್ಸು.
ಹಾಂ ಹ್ಞೂ
ಸೊ ನೋಡೋಣ, ನೆಕ್ಸ್ಟ್ ಇನ್ನೊಂದು ಮ್ಯಾಚ್ ಇದೆ, ಆಡೋಣ.
ಓಕೆ. ಹಾಂ ವಿವೇಕ, Bowling bowling bro.
ವಿವೇಕ್ ಸಖತ್ ಆಡ್ತಾನೆ.
ನಮ್ಮ ಟೀಮಲ್ಲಿ last K G F pressure ಹಾಕಿರೋದೆಲ್ಲ same. ಈಗ K G F pressure T shirt ಹಾಕಿದ್ದಾರೆ ನೋಡಿರಿ. ಇಲ್ಲಿ ಆಲ್ಮೋಸ್ಟ್ ಎಂಟರಿಂದ ಹತ್ತು ಜನ ಹಾಕಿದ್ದೀವಿ, ಎಲ್ಲ ಬೇರೆ ಬೇರೆ ಟೀಮಲ್ಲಿ ಆಡ್ತಾಯಿದ್ದೀವಿ. ಆದರೆ ಬಾಲ team vice captain comes captain. ಯಾಕ ಹೆಂಗಿತ್ತು ಫಸ್ಟ್ ಮ್ಯಾಚು?
ಹಾಂ, ಫಸ್ಟ್ ಮ್ಯಾಚು ಸಖತ್ತಾಗಿತ್ತು, ಒಳ್ಳೆ ಪ್ರಾಕ್ಟೀಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಜಸ್ಟ್ ಶಾರ್ಟ್ ತ್ರೀ ರನ್ನಿಂದ ಸೋತಿದ್ದೀವಿ.
ಹ್ಞೂ
ಇರಲಿ, ಅದನ್ನು ನಾವು ಮ್ಯಾಚಲ್ಲಿ ಗೆಲ್ತೀವಿ ಟೂರ್ನಿಮೆಂಟ್ ದಿನ. ತುಂಬ ಸಖತ್ತಾಗಿ ಪ್ರಾಕ್ಟೀಸ್ ಮಾಡಿದ್ದೀವಿ. ಸ್ವಲ್ಪ ನೆಕ್ಸ್ಟ್ ಮ್ಯಾಚ್ ಇವಾಗ ಬ್ಯಾಟಿಂಗ್ ಫಸ್ಟ್ ನಮ್ಮದು.
ಹ್ಞೂ
ಬ್ಯಾಟಿಂಗ್ ನೋಡ್ರಿ, ಖಂಡಿತ ಒಂದು ಒಳ್ಳೆ ಬಿಗ್ ಟಾರ್ಗೆಟನ್ನು ಕೊಡೋ ಮೂಮೆಂಟ್ ಇದೆ.
ಬ್ಯಾಟಿಂಗ್ ಆಡೋಣ ಫಸ್ಟ್ ಅಂತನಾ?
ಹಾಂ, batting ಆಡೋದು.
Okay. Opposite team first time ಸೋಲ್ಸಿದ್ದಾರೆ ನಮ್ಮನ್ನ. ಈ ಈಗ ಸೆಕೆಂಡ್ ಮ್ಯಾಚ್ ಇರೋದು
ಏನ್ ತೊಂದ್ರೆ ಇಲ್ಲ.
ಫುಲ್ ರೆಡಿ ಅವ್ರು.
ನೋಡಿ ರಶೀದ್ ಬ್ರೋ.
ಟೀಮ್ ಒಂದಿಲ್ಲ, ಐದಿದಾವೆ.
ಆ್ಯಕ್ಚುಲಿ ನಮ್ಮ ನಾವು ಬರೀ ನಿಮ್ಮ ಮೇಲೆ ಮ್ಯಾಚ್ ಆಡ್ತಿದ್ದೀವಿ.
ಅಲ್ಲ, ಇವರು ನಮ್ಮ ಮೇಲೆ ಬೇಕು ಬೇಕು ಅಂತ ಆಡ್ಸ್ಕೊಂತ ಇದಾರೆ ಮ್ಯಾಚ್.
ಇವತ್ತು ಎಕ್ಸ್ಟ್ರಾ ಪ್ಲೇಯರ್ಸ್ನೆಲ್ಲ ಕರ್ಕೊಂಬಂದಿದ್ದಾರೆ
ಅಲ್ಲ, ಆ್ಯಕ್ಚುಲಿ ಏನಂದ್ರೆ ಇವರು ಎರಡು ಮ್ಯಾಚು ಗೆದ್ದಿದ್ದಾರೆ, ಅದಕ್ಕೇನೆ ಇವ್ರ ಮೇಲೆ ಹಾಕ್ಸ್ಕೊಳ್ತಾ ಇರೋದು.
ಇಲ್ಲ ಇಲ್ಲ, ಇನ್ನೊಂದು ಇನ್ನೊಂದು ವಿಚಾರ, ನಮ್ಮಲ್ಲಿ ನಾಲ್ಕು ಜನ ಹೋಗಿದ್ದಾರೆ, ಇವರಲ್ಲಿ ನಾಲ್ಕು ಜನ ಎಕ್ಸ್ಟ್ರಾನ ಕರ್ಸ್ಕೊಂಡವ್ರೆ.
ಅದಕ್ಕೆ ಇವತ್ತು ಸ್ಟ್ರಾಂಗ್ ಸ್ಟ್ರಾಂಗ್ ಟೀಮ್ನ ಎಕ್ಸ್ಟ್ರಾ ಬಂದಿದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ ಹಾಕೊಂಡ್ ಬಂದಿದ್ದಾರೆ.
ಇವತ್ತು ಫುಲ್ ರೆಡಿಯಾಗಿ ಬಂದಿದ್ದಾರೆ.
ಬೇಡ ಬೇಡ ತಡ್ರಿ. ನಮ್ಮ team Chandan keeper plus bowler plus batsman. Anil bro, bro ಹೆಂಗಿತ್ತು ಫಸ್ಟ್ ಮ್ಯಾಚು?
S, ಚೆನ್ನಾಗಿತ್ತು.
ಸೊ ಇವಾಗ ಸೆಕೆಂಡ್ ಮ್ಯಾಚಿಗೆ ಪ್ರಿಪ್ರೇಷನ್.
ರೆಡಿ ಆಗ್ತಾ ಇದ್ದೀವಿ ಎ we are ಮೇಲೆ.
ಹಾಂ, ಸ್ಟ್ರಾಂಗೆಸ್ಟ್ ಟೀಮ್ ಇದೆ ಅಂದ್ಕೊಳ್ಳಿ, A V R.
ಆಸ್ ಯೂಶುವಲ್ ನಮ್ಮ strongest team A V R strongest team ಇದೆ.
ಹಾಂ ಹಾಂ ಹಾಂ
ಸೊ ಅವ್ರ ಮೇಲೆ ನಾವು ಆಡ್ಬೇಕು ಅಂತಿದ್ದೀವಿ. ನೋಡ್ಬೇಕು ಇವಾಗ ಯಾವ ರೀತಿ ಹೊಡಿತಾರೆ ಅಂತ ಹೇಳಿ. Let's see, ಏನೋ ಪ್ಲಾನಿಂಗ್ಸ್ ಬೇರೆ ಚೇಂಜ್ ಮಾಡ್ತಾ ಇದ್ದಾರೆ.
A B R.
ಪ್ಲೇಯರ್ ಕಿರಣ್ ಅವರು ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಪ್ರಾಕ್ಟೀಸ್. ಹರ್ಷ ನಮ್ಮ ಅಪೋಸಿಟ್ ಟೀಮು ಇಂಗ್ಬಾರು, ಬೇರೆ ಬೇರೆ ಟೀಮ್, ನಾನು ಹರ್ಷ ಎಲ್ಲ. ಇಲ್ಲಿ ನಮ್ಮ ಟೀಮ್ ಪ್ಲೇಯರ್ ಸುಮಾರು ಜನ ಇದ್ದಾರೆ.
ಇದ್ದಿದ್ದು ಫೋರ್ಟೀನ್ ಇಲ್ಲ ಫೋರ್ಟೀನ್ ಹತ್ತು ಇಪ್ಪತ್ತು ಬಾಲ್ ಹತ್ರ ಬೇಕು.
ಎಷ್ಟು ಎಷ್ಟು ಜನ ಬ್ಯಾಂಕಿನ? ಹಾಂ, ಈಸಿಯಾಗಿ ಗೆಲ್ತೀರಾ. ಆ್ಯಕ್ಚುಲಿ ಇವರು ಫಸ್ಟ್ ಒಂದು ಮ್ಯಾಚ್ ಗೆದ್ದಿದ್ರು, ಇದು ನೆಕ್ಸ್ಟ್ ಮ್ಯಾಚು. ಅವತ್ತಿನ ಬಂದಿಲ್ಲ. ಟಿ ಡಿ ಬೌಲಿಂಗ್ ಮಾ ಬೌಲಿಂಗ್ ಬೌಲಿಂಗ್ ಚೆನ್ನಾಗಿದೆಯಾ ಇವತ್ತು?
ಏ ವ್ಲಾಗ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬಿ ಬಿ ಬಿಗೆ ಬರೀ ಇದ್ದಾಳೆ ಬಂದ್ಬಿಡು.
ಅದೊಂದು ಸ್ವಲ್ಪ ಡೈಲಾಗ್ ಹೇಳು, ಗಿಸ್ಗ ಗಿಸ್ಗ ಅದು. ಆ್ಯಕ್ಚುಲಿ ಇವ್ನು ನಮ್ಮ ನಮ್ಮ ಬೇರೆ ಟೀಮು, ಬಟ್ ಒಂದು ಸೇಮ್ ಟಿ ಶರ್ಟ್ ಹಾಕೋನೆ ಕೆ ಜಿ ಎಫ್ ಫ್ರೆಷರ್ದು.
ತಾಯಿ ಟೀಮ್ ಇದು.
ಶೆಟ್ಟಿ ಅವರೇ ಒಳ್ಳೆ ಬೌಲಿಂಗ್ ಹಾಕಿದ್ದೀರಾ.
Thanks bro.
ಇಲ್ಲಿ ಇಂಗ್ಬಾರ್ ಓನರ್ ಇದ್ದಾರೆ ಬ್ರೋ. ಇಲ್ಲಿ ನೋಡ್ರಿ, ನಿಮಗೋಸ್ಕರ ಟಿ ಶರ್ಟ್ ಹಾಕೊಂಡು ಬಂದಿದ್ದೀವಲ್ಲ ನೋಡಿ.
Thank you thank you promote ಮಾಡ್ತಾ ಇರೋದಕ್ಕೆ.
ಎಷ್ಟು ಜನ ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ ಎಲ್ಲ ಕೆ ಜಿ ಎಫ್ ಫ್ರೆಷರು.
ಹಾ, ಎಲ್ಲರಿಗೂ ಬಿರಿಯಾನಿ
ಹಿಂಗ್ ಬಾರ್ ಬಂದು ಟಾಟಾ ಹೊಸ್ಕೊಳ್ಳಿ, ಸೂಪರ್ ಆಗಿ ಆಗ್ತೀರ.
ಮಾವಳಿ ಬಿರಿಯಾನಿಗೆ ಬನ್ನಿ, ಫ್ರೀ ಬಿರಿಯಾನಿ ನಿಮ್ಗೆ.
ಓಕೆ, ನೀವು ಮಾವು ಹಾಂ
ಯಾರ್ಯಾರು ಈ ಟಿ ಶರ್ಟ್ ಹಾಕಿರೋ ಎಲ್ಲರಿಗೂ ಫ್ರೀ.
ಅಂದರೆ ಇಂಗ್ಬಾರ್ ಟಿ ಶರ್ಟ್ ಹಾಕಿರೋರಿಗೆ.
ಹಾ, ಹಿಂಗ್ ಬಾರ್ ಟಿ ಶರ್ಟ್ ಹಾಕಿರೋರ್ಗೆ.
ಓಕೆ, welcome bro. ನಾವು ಫಸ್ಟ್ ಮ್ಯಾಚ್ ಸೋತಿ, ತಲೆ ಕೆಡಿಸ್ಕೊಬೇಡಿ.
ನಾವು ಸೋತಿದೀವಿ bro first B B B ಫ್ಯಾಮಿಲಿಗೆ ಹಾಯ್.
Born Beast Biker
ಅದು ಗೊತ್ತಿದೆ ಬ್ರೋ, ಶಾರ್ಟ್ ಫಾರ್ಮ್ ಗೊತ್ತಾಗ್ಲಿಲ್ಲ ಅದಕ್ಕೆ.
ಇದು ಎರಡು ಸೋತ್ವಿ, ಇದು ಮೂರನೇ ಮ್ಯಾಚು.
ಫಸ್ಟ್ ಮ್ಯಾಚ್ ಸೋತ್ರ ನಾವು ಫಸ್ಟ್ ಮ್ಯಾಚ್ ಸೋತ್.
ಆ್ಯಕ್ಚುಲಿ ಅಂದರೆ ನಮ್ಮ ನಮ್ಮದು ಟೀಮ್ ಪ್ರಾಪರಾಗಿ ಯಾರೂ ಬಂದಿಲ್ಲ. ನಾವು ಆಡೋರು ಫಸ್ಟ್ ದಿನ ಯಾರೂ ಬಂದಿರಲಿಲ್ಲ, ಇವತ್ತು ಬಂದಿದ್ದಾರೆ.
ನಮ್ದು ಇದೇ ಫಸ್ಟ್ ಪ್ರಾಕ್ಟೀಸ್ ಬ್ರೋ.
ಹಾಂ, ಚೆನ್ನಾಗಿ ಆಡಿದ್ರಿ ಆ ಥರ ನೋಡಿದ್ರೆ. ಆ್ಯಕ್ಚುಲಿ ಇವತ್ತು ನಾವು ಟೀಮ್ ಪ್ರಾಪರಾಗಿ ಬಂದಿದೆ. ಇವಾಗ ಸೆಕೆಂಡ್ ಮ್ಯಾಚ್ ಆಡಬೇಕು. ಫಸ್ಟ್ ಮ್ಯಾಚಲ್ಲಿ ತುಂಬ ಕ್ಲೋಸ್ ಮ್ಯಾಚ್ ಸೋತಿರೋದು. ಸೊ ಇವಾಗ ಗೆಲ್ಲ ಮ್ಯಾಚು ಸೋತಿದ್ದು.
ಇಲ್ಲ, ಆ್ಯಕ್ಚುಲಿ ನಿಮ್ಮ ಕಡೆ ಎಲ್ಲ ಚೆನ್ನಾಗಿ ಆಡಿದ್ರಿ, ನಾವು ನೋಡಿದ್ವಲ್ಲ.
ಹ್ಞೂ, ನಿಮ್ಮ ಫ್ರೆಂಡು ಡ್ಯಾನಿ ಸಖತ್ತಾಗಿ ಆಡಿದ್ರು.
ಹಾಂ ಸರ್, ಒಳ್ಳೆ ಹಿಟ್ಟರ್ ಅವರು.
ಅಲ್ಲೇ ಅಲ್ಲೇ ಅವರೇ ಡ್ಯಾನಿ. ಓಕೆ, ನೆಕ್ಸ್ಟು ಇವ್ರ ಜೊತೆ ಯಾವ ಥರ ಗೇಮಿಂಗಲ್ಲಿ ಸಿಗೋಣ.
ಹ್ಞೂ, ಗೇಮ್ ಆಡೋಣ ಬನ್ನಿ ಯಾವಾಗಾದ್ರೂ ಖಂಡಿತ.
ಹಾಂ, ನಾವು ಆ್ಯಕ್ಚುಲಿ ಎಲ್ಲ ಪಬ್ಜಿ ಆಡ್ತೀವಿ, B G M I sorry B G M I ಆಡ್ತೀವಿ.
ಆಡ್ತೀರಾ? ಅದೇ B G M I.
ಬಟ್ ಸ್ಟ್ರೀಮ್ ಎಲ್ಲ ಇಲ್ಲ, ನಮ್ಮ ನಾರ್ಮಲ್.
Okay,
ಮುಂಚೆ ಸ್ಕ್ರೀಮ್ಸ್ ಆಡ್ತಾಯಿದ್ವಿ ಬ್ರೋ ಒಂದು ಟೈಮಲ್ಲಿ, ಆ ಟೈಮಲ್ಲಿ ಆಡ್ತಾಯಿದ್ವಿ ಸೀಸನ್ ತ್ರೀ ಸೀಸನ್ ಫೋರ್ ಟೈಮಲ್ಲಿ.
ಹೌದಾ? ಓಕೆ ಓಕೆ. ಅವಾಗ ನಾನು ನಾವು ಅವಾಗ ಆಡ್ತಾ ಇರಲಿಲ್ಲ ಅಷ್ಟೊಂದು ಏನಿರಲಿಲ್ಲ.
ಹಾಂ, ಅಷ್ಟೇ. ಅದಾದಮೇಲೆ ಎಲ್ಲ ಮುಗೀತು ಅಷ್ಟೇ. ಫೋನೆಲ್ಲ ಹ್ಯಾಂಗ್ ಆಗ್ತಾಯಿತ್ತು, ಬಿಟ್ವಿ.
ಓಕೆ, ಅದೇ ಫ್ರೀ ಇರುವಾಗ ಫ್ರೀ ಟೈಮಲ್ಲಿ ಫ್ರೆಂಡ್ಸ್ಗಳ ಜೊತೆ ಆಡೋದು.
ಮತ್ತು ಇವಾಗ ಒಂದು ಸ್ವಲ್ಪ ಹಂಗೆ ಫನ್ನಿಗೋಸ್ಕರ ಆಡ್ತೀವಿ. ಹಾಂ,
ಬಿ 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 ಫ್ಯಾಮಿಲಿಗೆ ನಮಸ್ಕಾರ ನನ್ನ ಕಡೆಯಿಂದ, ಹ್ಯಾಕರ್ ಫ್ಯಾಮಿಲಿ ಕಡೆಯಿಂದ.
ಹ್ಞೂ, ಮೋಹನ್ ಬೋ ಸೆಟ್ ಆಗಲ್ಲ ಬೈ ಶಾಟು
ಶಾರ್ಟ್. ಯೋ
ಆಡ್ಲಿಲ್ವೇನೆ ಅವನಿಗೆ? ಮೂರು ಜನ ಚೆಕ್ ಬರುತ್ತೆ, ಚೆಕ್ ಚೆಕ್
ಏ.
ಬರೀ ಕಾಲ ಇನ್ನೂ ಬೀಳ್ತಾನೆ. ಸ್ಲಾಟ್ ಕಣಲ್ಲಿ.
Toss ball by, toss ball by.
fielding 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 Ankit ಅಲ್ಲಿ ಶಾಟ್ ಅಮ್ಮ.
ನಾಲ್ಕು ಬಿಡು.
ಇಲ್ಲ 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 ಇಲ್ಲ, ಒಂದೇ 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 shot. O
No ball, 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 no ball.
shot. Oh shit.
No ball, no ball, no ball, free ಇತ್ತು.
ಇವ್ ನೋಡ್ರಿ ಯಾರ.
ಓಕೆ, ಎಷ್ಟೆಲ್ಲ ಇಗ್ನೋರ್ ಮಾಡಿಬಿಡ್ರಿ. ಫೈನಲಿ ಮ್ಯಾಚ್ ಮುಗ್ದು ಇವಾಗ ಹೊರಟಿದ್ದೀವಿ. ಬ್ರೋ, ಟೈಮ್ ಎಷ್ಟು? ಒಂದು ಮೂವತ್ತೊಂದು.
ಒಂದೂವರೆ.
ಸೀರಿಯಸ್ಲಿ ನಾವು ಫಸ್ಟು ಬ್ಯಾಟಿಂಗಲ್ಲಿ ವಿಕೆಟ್ಸ್ ಎಲ್ಲ ಹೋದಾಗ ಫಾರ್ಟಿ ಫೈವ್ ಫಿಫ್ಟಿ ಮಾಡಿದ್ರೆ ಹೆಚ್ಚು ಅಂತ ಅಂದ್ಕೊಂಡಿದ್ವಿ. ಬಟ್ ಹಂಗೆ ಟೂ ಟೂ ಓಡಿಸಿ ಸ್ವಲ್ಪ ಬ್ಯಾಟಿಂಗ್ ಆಡಿ ಎಲ್ಲ ಹೋದವರೆಲ್ಲ ಒಂದೊಂದು ಎರಡು ಎರಡು ಹಾಕಿ ರನ್ನು ಎಷ್ಟಾಯ್ತು ನಮ್ಮದು team score bro? Fifty fifty nine ಆಯಿತು, ಸಿಕ್ಸ್ಟಿ ಟಾರ್ಗೆಟು.
Fifty nine fifty nine
ಬಟ್ ಬೌಲಿಂಗ್ ಸಖತ್ತಾಗಿ ಹಾಕ್ಸಿದ್ರು. ಏನು ಅನಿಸ್ತು ಬ್ರೋ ಮಧು ಬ್ರೋ ನಿಮಗೆ?
ಚೆನ್ನಾಗಿ ಆಡಿದ್ರು ಬ್ರೋ.
ಆ್ಯಕ್ಚುಲಿ ಅವರು ಇಪ್ಪತ್ತು ಇಪ್ಪತ್ತೊಂದು ರನ್ ಸೋತಿದ್ದಲ್ಲ.
ಹೌದೌದು, ಟೀಮಲ್ಲಿ ಆ ಥರ ಮಾಡಿಲ್ಲ ಅಂದ್ರೆ ಇನ್ನೂ ಚೆನ್ನಾಗಿರೋದು.
ಹ್ಞೂ ಹೌದು ಬ್ರೋ. ನಮ್ದು ಇನ್ನೊಂದು ಮಿಸ್ಟೇಕ್ ಏನಂದರೆ ನಾವೆಲ್ಲ ಟೂ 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 ಓಡ್ಸೋಕೆ ಹೋಗಿ ಸ್ವಲ್ಪ Runout ಆಯಿತು, ಇನ್ಕ್ಲೂಡಿಂಗ್ ಮೀ. ನಾನು ಇವತ್ತು ಆಗಿರೋ ಎರಡು ಮ್ಯಾಚಲ್ಲಿ ಎರಡು ಮ್ಯಾಚು ರನ್ಔಟೆ. ಸ್ವಲ್ಪ ನೆಕ್ಸ್ಟಿಂದ ರನ್ಔಟ್ಗಳನ್ನ ಅವಾಯ್ಡ್ ಮಾಡ್ಕೋಬೇಕು ಆದಷ್ಟು. ಕಾಲ್ ಅಂದರೆ ಟೂ ಇದ್ದರೆ ಮಾತ್ರ ಹೊಡ್ಬೇಕಿಲ್ಲ ಅಂದರೆ ಸುಮ್ಮನೆ ಸಿಂಗಲ್ ರೊಟೇಟ್ ಮಾಡ್ಕೊಂಡು ಬೌಂಡ್ರಿ ಟ್ರೈ ಮಾಡ್ಬೇಕು ನೆಕ್ಸ್ಟಿಂದ. ಬಟ್ ಇನ್ನೊಂದೇನಂದರೆ ಈ ಪಿಚ್ಚಲ್ಲಿ ಮಳೆ ಬಂತು ಅಂದರೆ ಯಾವುದೇ ಕಾರಣಕ್ಕೂ ಬಾಲ್ ಟ್ರಾವೆಲ್ ಆಗಲ್ಲ. ಡ್ರೈ ಇದ್ದರೆ ಮಾತ್ರ ಕ್ಲಿಯರ್ ಆಗುತ್ತೆ ಅಷ್ಟೇ. ಇಲ್ಲಾಂದರೆ ಮಳೆ ಬಂದರೆ ನಾವು ಸುಮ್ಮನೆ ಸಿಂಗಲ್ಲು ಟೂ ಡಿ ಇದೇ ಥರ ಆಡಬೇಕು. ಬಟ್ ಅವರು ಅಷ್ಟೇ ಚೆನ್ನಾಗಿ ಆಡಿದ್ರು. ಬಟ್ ಅವ್ರ ಟೀಮಲ್ಲಿ ಏನೋ ಪ್ಲೇಯರ್ಸ್ ಇರಲಿಲ್ವಂತೆ ನಾಲ್ಕು ಜನ. ಆಮೇಲೆ ಏನೋ ಒಟ್ಟಿಗೆ ಸೋತ್ ಮೇಲೆ ಏನೋ ಒಂದು ಆ ಥರ.
ರೀಸನ್
ಬಟ್ ಅವ್ರದ್ದು ಆ್ಯಕ್ಚುಲಿ ಟೀಮ್ ಚೆನ್ನಾಗಿದೆ. ಬಟ್ ಈ ಈ ಮ್ಯಾಚಲ್ಲಿ ಸೋತರು ಅಷ್ಟೇ. ಇನ್ನು ಅಲ್ಲಿ ಮ್ಯಾಚ್ ನಡೀತಾ ಇದೆ, ಅವ್ರೆಲ್ಲ ಪ್ರಾಕ್ಟೀಸ್ ಮ್ಯಾಚ್ ಮುಗಿಯೋಷ್ಟು ಮೂರುವರೆ ನಾಲ್ಕು ಆಗುತ್ತೆ. ಪವನ ಏ ಎದ್ದೇಳು ಪವನ ಮಲ್ಕ. ಪವನ ಹೆಂಗಿತ್ತು?
ಬೌಲಿಂಗ್ ಇಲ್ಲ, ಬ್ಯಾಟಿಂಗ್ ಇಲ್ಲ, ಓನ್ಲಿ ಫೀಲ್ಡಿಂಗ್.
ಯಾರ್ದು?
ನಂದು.
ನಿಂದೆಲ್ಲ ನಂದು.
ಬಾಲ ಸಖತ್ತಾಗಿ.
ನಿಮ್ದು ಲಾಸ್ಟ್ ಮ್ಯಾಚ್
ಹೌದು,
ಲಾಸ್ಟ್
ಚೆನ್ನಾಗಿತ್ತು, ಒಳ್ಳೆ ಕಮ್ ಬ್ಯಾಕು.
ಬಾಲಕೃಷ್ಣ
ಆ್ಯಕ್ಚುಲಿ ಫಸ್ಟು ಅವತ್ತು ಇವತ್ತು ಸೋತ ಮೇಲೆ ಇವಾಗ ಕಂಬ್ಯಾಕ್ ಚೆನ್ನಾಗಿತ್ತು.
ಅವ್ರಿಗಿರೋ ಸ್ಟ್ಯಾಮಿನಾಗೆ ಹೊಡೆದ್ರೆ ಎಲ್ಲೆಲ್ಲ ಹೋಗ್ಬಿಡುತ್ತೆ ಬಾಲ್ ಬಿಡಿ.
ಯಾರಿಗೆ ಬ್ರೋ?
ಬಾಲಕೃಷ್ಣ ಅವರು
ಹಾಂ, ಅವ್ರು ಸಖತ್ತಾಗಿ ಆಡಿದ್ರು ಆ್ಯಕ್ಚುಲಿ ನಮ್ಮದು ಫಸ್ಟ್ ಮ್ಯಾಚಲ್ಲಿ.
ಅವ್ರ ಎಲ್ಲ ಲೀಗಲ್ಲೂ ಮಸ್ತ್ ಆಡ್ತಾರೆ ಬ್ರೋ ಅವರು.
ಹೌದಾ? ಆ್ಯಕ್ಚುಲಿ ಫಸ್ಟ್ ಮ್ಯಾಚಲ್ಲಿ ಅವ್ರು ಒಬ್ಬರೇ ಒನ್ ಸೈಡೆಡ್ ಆಗಿ ತರ್ಟಿ ಟೂನ ತರ್ಟಿ ಫೈವ್ನ ಹೊಡೆದಿದ್ದು. ನಾವು ಫೋರ್ ರನ್ಸಸ್ ಹೋದ್ವಿ, ನಾವೇನು ಎಕ್ಸ್ಟ್ರಾಸ್ ಕಂಟ್ರೋಲ್ ಮಾಡಿದ್ರೆ ಅದನ್ನು ವಿನ್ ಆಗ್ತಾ ಇದ್ವಿ.
ಅವ್ರು ನೋಡಿ ಬ್ರೋ, ಸ್ಟಾರ್ಟಿಂಗ್ ಎಲ್ಲ ಡಾಟ್ ಆಡಿದ್ರು, ಡಾಟ್ ಆಡಿದ್ರು, ಆಮೇಲೆ ಪಿಕಪ್ ಆಗ್ಬಿಟ್ರು.
ಫುಲ್ ಆಟ ಆಡಿದ್ರು. ಹ್ಞೂ ಹ್ಞೂ ಬ್ರೋ ಆಮೇಲೆ ಇನ್ನೊಂದೇನು ಗೊತ್ತಾ, ಅವ್ರ ಕಡೆ ಬೌಲಿಂಗ್ ಹಾಕಿದ್ರಲ್ಲ ಒಂದಿಬ್ರು ಹುಡುಗರು, ಸಖತ್ ಪೇಸ್ ಆಗ್ತಾಯಿದ್ರು ನಮಗೆ ಅಂತೂ. ಸೀರಿಯಸ್ಲಿ ನಮ್ಮ ಟೀಮಲ್ಲಿ ಅಷ್ಟೊಂದು ಪೇಸ್ ಯಾರೂ ಇರಲಿಲ್ಲ. ಅವ್ರು ಸೀರಿಯಸ್ಲಿ ಕ್ಲಬ್ ಹುಡುಗ್ರ, ಬಟ್ ವರ್ತೂರವ್ರು, ಬಟ್ ಸಕ್ಕತ್ತಾಗಿ ಹಾಕಿದ್ರು ಬೌಲಿಂಗ್ ಮಾತ್ರ. ಎಲ್ಲ ಗುಡ್ ಲೆಂತಲ್ಲಿ ವೈಡ್ ಲೈನಿ ಸ್ವಲ್ಪ ಒಳಗಡೆ ಕರ್ಕೊಂಡು ಪೇಸ್ ಆಡಿಸ್ತಾ ಇದ್ರು. ಸ್ಟ್ರೈಕ್ ರೊಟೇಟ್ ಮಾಡ್ಬೋದಿತ್ತು ಅಷ್ಟೇ ಅವ್ರ ಬಾಲಿಗೆ, ಯಾಕಂದ್ರೆ ಬಾಲೇ ಟ್ರಾವೆಲ್ ಆಗ್ತಾ ಇರಲಿಲ್ಲ. ಬಸ್ ಈ ಟೈಮಲ್ಲಿ ಕೊನೆಗೆ ದೋಸೆ ಸಿಕ್ತು ಸದ್ಯಕ್ಕೆ. ಕಾಪಿರೇಟ್ ಬೀಳಲ್ಲ ಸಾಕು, ದೋಸೆ ಹಾಕ್ಸ್ತಾ ಇದೀವಿ. ಹಾಂ, ಮುಳಬಾಗಿಲು ದೋಸೆ ಈ ಟೈಮಲ್ಲಿ ಸಿಗೋದೇ ಅಪರೂಪ ಬ್ರೋ.
ಹೌದು ಬ್ರೋ, ನಾನು ಫಸ್ಟ್ ಟೈಮ್ ತಿಂತಾ ಇರೋದು.
ಓಕೆ, ಹಾಂ, ನಮ್ಮ ಮೋಹನ್ ಬ್ರೋ ಕಾರ್ ಪಾರ್ಕ್ ಮಾಡಕ್ ಹೋದ್ರು. ಹ್ಞೂ ಟೈಮು ಎರಡೂವರೆ, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಫಾರ್ what ever reasons ನಮ್ಮ ವ್ಲಾಗ್ ಇಲ್ಲಿವರೆಗೂ ನೋಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಇನ್ನೂ ಕ್ರೇಜಿ ಕ್ರೇಜಿ ಕಂಟೆಂಟ್ ಬರ್ತಾ ಇರುತ್ತೆ. ಹಂಗೆ ಇನ್ಸ್ಟಾ ಫಾಲೋ ಮಾಡಿ ಫಾಲೋ ಮಾಡಿ born beast biker ಅಂತ ಹೇಳಿ. ನಮ್ಮ mohan jayana ಹೊರಗಡೆ ಕೂತಿದ್ದಾರೆ, ಅವರು ವ್ಲಾಗ್ ಮಾಡಿದ್ದಾರೆ, ಅವ್ರು ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ಒನ್ಸ್ ಅಗೇನ್ ವ್ಲಾಗ್ ನೋಡ್ತಾ ಇದ್ದಾರೆ Madhu bro, congrats for new car, new Thar, car ಅಲ್ಲ ನ್ಯೂ ಥಾರ್. ಓಕೆ ಪವನ, ನೆಕ್ಸ್ಟು ನಿಮ್ಮ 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 ಮ್ಯಾಚ್ ಇದ್ದಾಗ ಬರ್ತೀನಿ ನಾನು, ಓಕೆನಾ?
ಆಗ್ಬಿಟ್ಟಿದೀನಿ, ಏನು ಮಾತಾಡಕ್ ಆಗ್ತಿಲ್ಲ, ಏನು ಶೇರ್ ಮಾಡಕ್ ಆಗ್ತಿಲ್ಲ.
ನನ್ಗೆ ಸಮೀರ್ ಅಂದ್ರೆ ಆಗಲ್ಲ ಬ್ರೋ,
ಮೋಹನ್ ಬ್ರೋ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಹಾಂ, ಹೇಳಿ ಹೇಳಿ.
ಸಮೀರ್ ಅಂದ್ರೆ ಆಗಲ್ಲ ಬ್ರೋ ನನ್ಗೆ.
Okay bro.
ಏ ಇಲ್ಲ, ಇದನ್ನ ಹಾಕಿ
ಕಾಂಟ್ರವರ್ಷಿಯಲ್ ಬಿಡಿ.
ಹಾಂ ಹಾಂ ಓಕೆ ಬ್ರೋ,
ಹೆಡ್ಲೈನ್ಸ್ ಅಲ್ಲಿ ಹೈಲೈಟ್ಸ್ ಅಲ್ಲಿ ಹಾಕಿದೀನಿ.
ನನಗೇನ್
ನಮಗೂ ಅಷ್ಟೇ. ನಮಗೇನಂದ್ರೆ ಲೈಕ್ ವಿಶ್ ಪ್ರೂಫ್ ಎಲ್ಲ ಇಟ್ಕೊಂಡ್ಮೇಲೆ ಮಾತಾಡಿದ್ಮೇಲೂ ಅದು ಕೊಡಬೇಕು ಕೊಡಬೇಕು.
ಹಾ ಬ್ರೋ, ವಿಷಯನ ಗೊತ್ತಿದ್ದು ಪ್ರೂಫ್ ಎಲ್ಲ ಇಟ್ಕೊಂಡು ಮಾತಾಡ್ಬೇಕು. ಹಾ, ಪ್ರೂಫ್ ಇಟ್ಕೊಂಡು ಬೀರ್ಲಿ ಇಟ್ಕೊಂಡಿದ್ರೆ ಆಗಲ್ಲ ಬ್ರೋ ಅದು.
ಅದೇ ಅದೇನೆ ನಮಗೆ ಅದನ್ನೇ ನಮಗೆ ಸ್ವಲ್ಪ ಬ್ಯಾಕ್ ಇದು ಅನಿಸ್ತಾ ಇರೋದು ಅಷ್ಟೇನೆ.
ನನಗೇನ್ ಅನ್ಸಿದೆ ಗೊತ್ತಾ, ಸೌಜನ್ಯ ಕೇಸ್ ಹೋರಾಟ ಅನ್ನೋದ್ಕಿಂತ ಇಲ್ಲಿ ಕ್ರಿಯೇಟರ್ಸ್ ಕ್ರಿಯೇಟರ್ಸ್ ಗಳೇ ಕಿತ್ಲಾಡ್ತಾವ್ರೆ
ಹಾಂ
ಹೌದು
ಜಾಸ್ತಿ, ಅದೇ
ಹ್ಮ್
ಬ್ರೋ, ಹುಡುಗಿಗಾಗಿರೋದು ಅನ್ಯಾಯ, ಅದನ್ನ ಎಲ್ಲರೂ ಇದ್ ಮಾಡ್ತಾರೆ ಬ್ರೋ, ಅಪೋಸ್ ಮಾಡ್ತಾರೆ,
ಇರಿಟೇಷನ್ ಮಾಡ್ಬೇಕು. ಹೌದು,
ಹ್ಮ್ ವಿತ್ ಪ್ರೂಫ್ ಅಲ್ಲ.
ಬಟ್ ವಿತ್ ಪ್ರೂಫ್ ಇರ್ಬೇಕಲ್ಲ ಬ್ರೋ.
ನನಗೇನಂದ್ರೆ ಅಷ್ಟು ಎಲ್ಲಾ ಕಡೆನೂ ಸ್ಟೇಜಲ್ಲಿ ಅಲ್ಲೆಲ್ಲ ಅಷ್ಟೊಂದೆಲ್ಲ ಹೇಳಿದ್ರಲ್ಲ, ಅದ್ರ ನೆಕ್ಸ್ಟ್ ಅದ್ರ ಬಗ್ಗೆ ಏನಾದ್ರು ಕೊಡ್ಬೇಕು ತಾನೆ ಅಷ್ಟೆಲ್ಲ ಹೇಳಿದ್ಮೇಲೆ. ನಾನು ನಮ್ಮ ಇವರು ಬುಲೆಟ್ ಬಸ್ ಅವರೆಲ್ಲ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅದ್ರ ನೆಕ್ಸ್ಟ್ ಮೇಲೂ ನಾನು ಬ್ರೋ ಎಸ್ I ಮೇಲೂ ಬೇರೆ ಹಾಕಿದ್ದೀನಿ ಬ್ರೋ, ಮೇಲಡಿಲಿ ಇಸ್ಕೊಂಡು ಬುಲೆಟ್ ಬಸ್ ಅವ್ರ ಜೊತೆ ಕೇಳ್ಕೊಂಡು.
ನನ್ಗೇನಂದ್ರೆ ನಮ್ಗೆ ಸೌ ಸೌಜನ್ಯ ನ್ಯಾಯ ಸಿಗ್ಬೇಕು ಬ್ರೋ.
ಹಾಂ
ಇನ್ the same way ಇದು ಧರ್ಮಸ್ಥಳನು ಚೀಪ್ ಮಾಡ್ಬಾರ್ದು.
ಹೌದು ಬ್ರೋ.
ದೇವ್ರೇನ್ ಮಾಡಿತ್ತು ಬ್ರೋ?
ಹ್ಞೂ ಕರೆಕ್ಟ್ ಪಾಯಿಂಟ್ ಇದೆ. Okay, for whatever reasons ಅದೇ ವ್ಲಾಗ್ನ ಎಂಜಾಯ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಇನ್ನೂ ಕ್ರೇಜಿ ಕಂಟೆಂಟ್ ಬರ್ತಾ ಇರ್ತಾ.
ನಂದು ಆಗಿ ನಂದು ಆಗಿ ಗೈಸ್.
ನಂದು ಆಗಿ ನಂದು ಆಗಿ
ಹಾಂ, ಇವ್ರದ್ದು ಆಗಿ ಜಯಣ್ಣ, ಹಾಂ ಇವ್ರದ್ದು ಆಗಿ
ಪವನ ಕ್ರಿಯೇಟ್ ಮಾಡಿಲ್ಲ, ಮಾಡ್ದಾಗಾಗಿ
ಪವನ್ ಒಬ್ಬರು ಇನ್ಸ್ಟಾಗ್ರಾಮ್ ಅಷ್ಟೇ, ರೀಲ್ಸ್ ರೀಲ್ಸ್.
ಮಾಡ್ದಾಗಾಗಿ.
ಹ್ಞೂ ಓಕೆ, ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ. ನೆಕ್ಸ್ಟು ಬೈಕಿಂದ ಒಂದು ಸ್ವಲ್ಪ ಸೀನ್ ಆಗ್ಬಿಟ್ಟಿದೆ ನಮ್ಮ ಡಾಲ್ಫಿನ್ದು, ಅದೇನು ಅಂತ ಎಲ್ಲ ಹೇಳ್ತೀನಿ. ತುಂಬಾ ಖರ್ಚಿದೆ ಡಾಲ್ಫಿನ್, ತುಂಬಾ ಖರ್ಚಿದೆ. ಅದ್ರ ಜೊತೆ ಇನ್ನೊಂದು ಏನಂದ್ರೆ, ಇವಾಗ ನೀವು ಗೋವಾ ಲಾಗ್ ಹಾಕಿ ಅಂತ ಕೇಳ್ತೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ, ಬಟ್ ಗೋವಾ ಲಾಗು ಸ್ವಲ್ಪ ಮೋಟರ್ ಲಾಗ್ ಲಾಗ್ಸ್ ಎಲ್ಲ ಗ್ಲಿಚ್ ಆಗಿದೆ, ಅದು ವಾಟರ್ ಪ್ರೂಫ್ ಮಾಡಿದ್ವಲ್ಲ ಅದರದ್ದು. ಈವನ್ ರೀಲ್ಸು ಸ್ವಲ್ಪ ಗ್ಲಿಚ್ ಆಗಿದ್ದಾವೆ, ನೋಡ್ತೀನಿ ರೀಲ್ಸ್ ಯಾವ್ದು ಬಂದಿತ್ತು ಅದು ಮಾತ್ರ ಹಾಕ್ತೀನಿ. ನಿಮಗೆ ರೀ ಇನ್ಸ್ಟಾಗ್ರಾಮಲ್ಲಿ ಕಂಪ್ಲೀಟ್ ಯಾವ ಪ್ಲೇಸಿಗೆ ಹೋಗಿದ್ವಿ ಅಂತ ಸಿಗುತ್ತೆ.